ನನ್ನ ಪಾತ್ರದ ಬಗ್ಗೆ ಈ ಸಿನಿಮಾದಲ್ಲಿ ಹೇಳಬೇಕು ಅಂತಂದರೆ, ಒಂದು ಗರ್ಲ್ ನೆಕ್ಸ್ಟ್ ಡೋರ್ ಟೈಪಲ್ಲೇ ಬರುತ್ತೆ. ಒಂದು ಮುಗ್ಧವಾದಂಥ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಈ ಹಾಡು ಯಾವ ಸಿಚುವೇಶನಲ್ಲಿ ಬರುತ್ತಲ್ಲ, ಆ ಸಿಚುವೇಶನ್ ಕೂಡ ತುಂಬಾ ಇಮೋಷ್ನಲ್ ಆಗಿದೆ. ನಾನೊಂದು ಡಿಫಿಕಲ್ಟ್ ಸಿಚುವೇಶನಲ್ಲಿ ಸಿಕ್ಕಾಕೊಂಡಾಗ ನಮ್ಮ ಎಲ್ಲಮ್ಮನ ನೆನೆಸ್ಕೊಂಡು ಹಾಡುವಂಥ ಹಾಡಿದು. ತುಂಬಾ ಖುಷಿ ಆಯಿತು ಎಲ್ಲರ ಜೊತೆನೂ ಕೆಲಸ ಮಾಡೋದಕ್ಕೆ. ನೀವು ಹೇಳ್ದಂಗೆ ತುಂಬ ದಿಗ್ಗಜರಿದ್ದಾರೆ. ದುನಿಯಾ ವಿಜಯ್ ಸರ್ ಎಕ್ಸ್ಪೀರಿಯನ್ಸ್ ಮುಂದೆ, I mean, ಅವರನ್ನು ಅಲ್ಲಿ ಆ್ಯಕ್ಟಿಂಗ್ ಮಾಡೋದು ಪರ್ಸ್ನಲಾಗಿ ನೋಡೋಕ್ಕೇ ಒಂದು ತುಂಬಾ ಖುಷಿ ಆಗ್ತಾಯಿತ್ತು. ಅವ್ರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅಷ್ಟು ಮೂವೀಸನ್ನು ಮಾಡಿದ್ದಾರೆ. ಬಟ್ ನಾನು ಅವರನ್ನು ಫಸ್ಟ್ ಡೇ ಶೂಟಿಂಗ್ ಮಾಡ್ತಾ ನೋಡುವಾಗ ತುಂಬಾ ಸರ್ಪ್ರೈಸ್ ಆದೆ ನಾನು. Because ಒಂದು ತುಂಬ ದೊಡ್ಡ ಸೀಕ್ವೆನ್ಸ್ ಇತ್ತು ನಂದು ಮತ್ತು ವಿಜಯ್ ಸರಿಂದು. ಆ್ಯಂಡ್ ನಮ್ಮ ಡೈರೆಕ್ಟರ್ ಎಸ್ ನಾರಾಯಣ್ ಸರ್ ತುಂಬಾ ಸೀಕ್ವೆನ್ಸಸ್ ಹೇಳಿದರು, ಇದನ್ನ ಅಲ್ಲಿ ಮಾಡಬೇಕು, ಅದನ್ನ ಇಲ್ಲಿ ಮಾಡಬೇಕು. And he's very particular. ಅವ್ರಿಗೆ ಅದನ್ನು ಎಲ್ಲಿ ಮುಟ್ಟಬೇಕು ಅಲ್ಲೇ ಮುಟ್ಟಬೇಕು, ಯಾವ ಆ್ಯಂಗಲಲ್ಲಿ ಕೈ ಇರಬೇಕು ಅದೇ ಆ್ಯಂಗಲಲ್ಲಿ ಕೈ ಇರಬೇಕು. ಆ್ಯಂಡ್ ವಿಜಯ್ ಸರು ಆ ಸೀನ್ ಪ್ರಾಕ್ಟೀಸನ್ನು ಆಲ್ಮೋಸ್ಟ್ ಒಂದು 10-15 ಸತಿ ನನ್ನ ಜೊತೆಗೆ ಮಾಡಿದ್ದಾರೆ. ಅಂದರೆ ಬಿಫೋರ್ ಲೈಟಿಂಗ್ ಎಲ್ಲ ರೆಡಿ ಆಗಲ್ಲಿವರೆಗೂ is like, ಇನ್ನೊಮ್ಮೆ ಮಾಡೋಣಮ್ಮ, ಇನ್ನೊಮ್ಮೆ ಆಯಿತಾ, ಇನ್ನೊಮ್ಮೆ ಆಯಿತಾ ಅಂತ ಹೇಳ್ಕೊಂಡು ಪಾಪ ಅವ್ರು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ರಲ್ಲ, that actually showed the professionalism that he has. ಅಂದರೆ ನಾನು ಸ್ಟಾರು, ನಾನು ಇಷ್ಟೊಂದು ಮೂವೀಸ್ ಮಾಡಿದ್ದೀನಿ, ಅದೆಲ್ಲ ಏನು ದೊಡ್ಡ ವಿಷಯ. ಅವರಿಗೆ actually I guess S Narayan sir work culture ಕೂಡ ಗೊತ್ತಿತ್ತು ಅವರಿಗೆ. He knew that sir ತುಂಬಾ ಪರ್ಟಿಕ್ಯುಲರ್, ಅವ್ರಿಗೆ ಹೀಗೆ ಬರಬೇಕು ಹಾಗೆ ಬರಬೇಕು ಅಂತ. ಸೊ ಅಷ್ಟೊಂದು ಸತಿ ಪ್ರಾಕ್ಟೀಸ್ ಮಾಡಿ ಆ ಸೀನನ್ನು ನಾವು ಮಾಡಿದ್ವಿ. ಆ್ಯಂಡ್ I guess ಒಂದೆರಡು ಟೇಕಲ್ಲಿ ಮತ್ತೆ ಬಂದ್ಬಿಡ್ತು. ಪಂಕ್ಚುಯಾಲಿಟಿ, 6 ಗಂಟೆಗೆ ಶಾಟ್ ತೆಗಿಲೇಬೇಕು ಅಂತಂದರೆ ತೆಗಿಲೇಬೇಕು, ಅದು ಮಿಸ್ ಆಗಲ್ಲ. ಆ್ಯಂಡ್ ಅವರು ಇನ್ನೊಂದು ಅಂತಂದರೆ ತಿಂಡಿ ತಿಂದೇನೆ ಶಾಟು, I mean ತಿಂಡಿ ತಿಂದ್ಬಿಟ್ಟು ಶಾಟ್ ತೆಗಿಯಲ್ಲ, ಶಾಟ್ ಆದಮೇಲೆ ತಿಂಡಿಗೆ ಬಿಡೋದು. ಅದಕ್ಕೂ ಮುಂಚೆ ನಾವು ಯಾರೂ ತಿಂಡಿ ತಿನ್ನಂಗೇ ಇರಲಿಲ್ಲ. ಬಟ್ ಸ್ವಲ್ಪ ನಂಗೊಂದು ಸ್ವಲ್ಪ ಕನ್ಸೆಷನ್ ಸಿಗ್ತಾ ಇತ್ತು, because ನಂಗೆ ಬೇಗ ಹಸಿವು ಆಗೋದು. ಸೊ ಇಲ್ಲಿ ಪರವಾಗಿಲ್ಲಮ್ಮ, ತಿನ್ನು ತಿನ್ನು ಅಂತ ಹೇಳ್ತಾ ಇದ್ರು. But yeah, he's very punctual. And ಅವ್ರ ಸೆಟ್ಟಲ್ಲಿ ಕೂಡ ತುಂಬ ಪಂಕ್ಚುವಲ್ ಆಗಿರ್ತಾರೆ ಎಲ್ಲರೂ, ತುಂಬಾ ಒಬೀಡಿಯಂಟ್ ಆಗಿರ್ತಾರೆ. And yeah, that is what I learn, discipline. ನಾನು ಇದನ್ನು ಹೇಳ್ಬೋದೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಸೆಟ್ಟಲ್ಲಿ ಮಾನಿಟರ್ ಇರ್ತಾ ಇರಲಿಲ್ಲ. ಸೊ ನನಗೆ ಅದು ಆ್ಯಕ್ಚುಲಿ ಅದರ ಅನುಭವ ಇರಲಿಲ್ಲ. ಪ್ರತಿಯೊಂದು ಸೆಟ್ಟಲ್ಲೂ, ನಾನು ಮಾಡಿರೋದು ತುಂಬಾ ಕಮ್ಮಿ ಮೂವೀಸ್ ಆದ್ರೂ ಪ್ರತಿಯೊಂದು ಸೆಟ್ಟಲ್ಲೂ ಮಾನಿಟರ್ ಇರ್ತಾ ಇತ್ತು. ಸೊ ನನಗೆ ಅದೊಂದು ಐಡಿಯಾ ಬರ್ತಾ ಇತ್ತು, ನಾನು ಹೇಗೆ ಮಾಡಿದ್ದೀನಿ ಈ ಶಾಟನ್ನು, ಹೇಗೆ ಕಾಣಿಸ್ತಾ ಇದ್ದೀನಿ, ನಾನು ಬೇರೆ ಏನಾದರೂ ಥರ ನಿಂತ್ಕೋಬೇಕಾ, ಹಾಗೆ ಏನಾದರೂ ಯೋಚನೆ ಮಾಡಿ, ಅಂದರೆ ಅದಕ್ಕೆ ಗೊತ್ತಾಗೋದು ಮಾನಿಟರಲ್ಲಿ. ನಮ್ಮ ಸೆಟ್ಟಲ್ಲಿ ಮಾನಿಟರೇ ಇರ್ತಾ ಇರಲಿಲ್ಲ. ಸರಿಗೆ he has so much of experience. ಅವ್ರು ಯಾವತ್ತೂ ಹೀಗೆ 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 ನೋಡಿನೇ ಎಲ್ಲ ಸೆಟ್ ಮಾಡಿಬಿಡೋರು.
ಸೊ ಅದು ನಂಗೆ ತುಂಬಾ ಸರ್ಪ್ರೈಸ್ ಆಗೋದು. I mean, ಇವ್ರಿಗೆ ಹೆಂಗೆ ಗೊತ್ತಾಗುತ್ತೆ, ಹಿಂಗೆ ಸುಮ್ಮನೆ ನೋಡಿಬಿಟ್ಟು ಹೇಳ್ಬಿಡ್ತಾರಲ್ಲ, ಈ ಆ್ಯಂಗಲ್ ಪರ್ಫೆಕ್ಟ್ ಆಗಿದೆ, ಇದು ಸರಿಯಾಗಿದೆ, ಇಲ್ಲ ಸ್ವಲ್ಪ ಹಿಂಗೆ ಟರ್ನ್ ಆಗಿ ನಿಂತ್ಕೋ, ಚಿನ್ ಅಪ್ ಮಾಡು, ಚಿನ್ ಡೌನ್ ಮಾಡು, ಎಲ್ಲ ಲೈಕ್ ಬರೀ ಕ್ಯಾಮ್ರಾ ಹತ್ರ. ಹಾಂ, ಇನ್ನೊಂದು ವಿಷಯ ಅಂತಂದರೆ ಸರ್ ಕುತ್ಕೊಳ್ಳಲ್ಲ ಎಲ್ಲೂ. ಸೊ ಮಾನಿಟರ್ ಇದ್ದಾಗ ಏನಾಗುತ್ತೆ, ಡೈರೆಕ್ಟರ್ಸ್ ಯೂಶ್ವಲಿ ಮಾನಿಟರ್ ಹತ್ರ ಕೂತಿರ್ತಾರೆ ಆ್ಯಂಡ್ ನಾವು ಕೂಡ ಸೀನ್ ಆದಮೇಲೆ ಹೋಗಿ ಮಾನಿಟರ್ ಹತ್ರ ಕೂತ್ಕೊಂಡು ನೋಡ್ತೀವಿ ಆ ಸೀನನ್ನು. ಸೊ ಈ ಸಿಸ್ಟಮೇನೇ ಇರಲಿಲ್ಲ ನಮ್ಮ ಸೆಟ್ಟಲ್ಲಿ, ಮಾನಿಟರು ಇರ್ತಾ ಇರಲಿಲ್ಲ, ಅವರು ಕುತ್ಕೋತಾ ಇರಲಿಲ್ಲ. ಅವ್ರು ಯಾವತ್ತೂ ಕ್ಯಾಮ್ರಾ ಪಕ್ಕದಲ್ಲೇ ಇರೋರು. ಅಂದರೆ ಕ್ಯಾಮ್ರಾ ಆ್ಯಂಗಲಿಂದ ಅವರು ಕೂಡ ಆ ಸೀನನ್ನು ನೋಡೋರು ಪ್ರತಿದಿನ, ಪ್ರತಿ ಮೊಮೆಂಟ್, ಪ್ರತಿ ಸೀನನ್ನು ಅವರು ಕ್ಯಾಮ್ರಾ ಆ್ಯಂಗಲಿಂದನೇ ನೋಡೋರು. ಆ್ಯಂಡ್ ಅವರು ಅದೇ ರೀತಿ ನಮ್ಗೆ ಹೇಳ್ಕೊಡೋರು. ಅವ್ರು ಹೇಳಿದ್ದೆ ನಮಗೆ ವೇದವಾಕ್ಯ ಸೆಟ್ಟಲ್ಲಿ. ಅವ್ರು ಹೇಳಿದರು ಅಂತಂದರೆ, ಇಲ್ಲ ನೀನು ಚಿನ್ ಡೌನ್ ಮಾಡಿದರೆ ಸರಿ ಕಾಣಿಸ್ತಿದೆ ಅಂತಂದರೆ ನಾನು ಚಿನ್ ಡೌನ್ ಮಾಡೇನೆ ಮಾಡ್ತಾ ಇದ್ದೆ. ಆ್ಯಂಡ್ ಇಲ್ಲ ಹೇರನ್ ಹಿಂದೆ ಹಾಕ್ಕೊಂಡು ಮಾಡು ಅಂತಂದರೆ ಹೇರನ್ ಹಿಂದೆ ಹಾಕ್ಕೊಂಡೇ ಮಾಡ್ತಾ ಇದ್ದೆ. So this was my experience working with S Narayan sir.